ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮನೆಗೆ ಲಕ್ಷ್ಮಿಯನ್ನು ಆಹ್ವಾನ ಮಾಡಬೇಕು, ಮನೆಗೆ ಲಕ್ಷ್ಮೀ ದೇವಿಯನ್ನು ಸ್ವಾಗತಿಸಿ ಮನೆಯಲ್ಲೇ ಸದಾ ನೆಲೆಸೋ ರೀತಿ ಮಾಡಬೇಕು ಅಂತ ಹೇಳಿದ್ರೆ ಈ ಕೆಲವೊಂದು ನಿಯಮಗಳನ್ನು ಮನೆಯಲ್ಲಿ ಗೃಹಿಣಿ ಪಾಲಿಸಬೇಕಾಗತ್ತೆ. ಆ ನಿಯಮಗಳು ಯಾವುದು ಅಂತ ನೋಡೋಣ. ಮನೆಯ ಗೃಹಿಣಿ ಎದ್ದ ತಕ್ಷಣ ಒಂದು ಲೋಟದಲ್ಲಿ ನೀರನ್ನು ತಗೊಂಡು ಮನೆಯ ಪ್ರತಿ ಕೋಣೆಗೆ ಹೋಗಿ ನೀರನ್ನು ನಾಲ್ಕು ಮೂಲೆಗಳಲ್ಲಿ ಚಿಮುಕಿಸಿ ಬಂದು ಮಿಕ್ಕಿದ ನೀರನ್ನು ಹೊಸಲು ಮುಂದೆ ಹಾಕಬೇಕು. ಈ ರೀತಿ ಹಾಕೋದ್ರಿಂದ ಲಕ್ಷ್ಮೀದೇವಿ ಮನೆಗೆ ಸಂತೋಷವಾಗಿ ಒಳಗಡೆ ಬರ್ತಾಳೆ. ಮುಂದಿನದು, ಸ್ತ್ರೀ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಬೇಕಾದ್ರೆ ನೀರಿಗೆ ಒಂದೆರಡು ಹನಿ ಹಸಿ ಹಾಲನ್ನು ಹಾಕ್ಕೊಂಡು ಸ್ನಾನ ಮಾಡೋದು. ಸಾಧ್ಯ ಆದರೆ ಒಂದೆರಡು ಹನಿ ಗೋಮೂತ್ರವನ್ನು ಸಹ ನೀರಲ್ಲಿ ಬೆರೆಸಿ ಸ್ನಾನ ಮಾಡೋದ್ರಿಂದ Lakshmi kataksha ಮನೆಗೆ ಲಭ್ಯ ಆಗುತ್ತೆ. ಮುಂದಿನದು, ಮನೆಯ ಯಜಮಾನಿ ಸ್ತ್ರೀ ಬೆಳಗ್ಗೆ ಎದ್ದು ಸ್ನಾನ ಆದ ತಕ್ಷಣ ಒಂದು ಲೋಟ ನೀರನ್ನು ಅರಳಿಕಟ್ಟೆಗೆ ಹೋಗಿ ಹಾಕಿ ಬರುವಂಥದ್ದು. ಅರಳಿಕಟ್ಟೆಯಲ್ಲಿ ವಿಷ್ಣು ವಾಸವಾಗಿರ್ತಾನೆ. ವಿಷ್ಣುವಿಗೆ ನಾವು ಪ್ರತಿದಿನ ಗೌರವಿಸಿ ಪೂಜಿಸೋದ್ರಿಂದ ಲಕ್ಷ್ಮೀ ದೇವಿ ಸಂತಸಗೊಂಡು ನಮ್ಮ ಮನೆಯಲ್ಲಿ ಬಂದು ಸಂತೋಷದಿಂದ ನೆಲೆಸಿರ್ತಾಳೆ. ಪ್ರತಿನಿತ್ಯ ಸಾಧ್ಯ ಆಗಲಿಲ್ಲ ಅಂದರೂ ಶುಕ್ರವಾರನಾದರೂ ಹೋಗಿ ಅರಳಿಕಟ್ಟೆಗೆ ನೀರನ್ನು ಹಾಕಿ ನಮಸ್ಕಾರ ಮಾಡಿ ಬರೋದ್ರಿಂದ ಲಕ್ಷ್ಮೀ ದೇವಿ ನಮ್ಮ ಮನೆಯಲ್ಲಿ ಸದಾ ತಾಂಡವವಾಡ್ತಿರ್ತಾಳೆ. ಮುಂದಿನದು ನೋಡೋದಾದರೆ, ಮನೆಗೆ ಪ್ರವೇಶ ಮಾಡ್ತಿದ್ದಂಗೆ ಯಾರಿಗಾದರೂ ಸರಿ ಮನೆಯಲ್ಲಿ ಬರ್ಲು ಕಣ್ಣಿಗೆ ಬಿಡಬಾರ್ದು. ಬರ್ಲು ಕಾಣಿಸ್ದೇ ಇರೋ ಜಾಗದಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಡಬೇಕು. ಬಂದವರ ಕಣ್ಣಿಗೆ ಬರ್ಲು ಕಾಣಿಸುತ್ತೆ ಆದರೆ Lakshmi kataksha ಮನೆಗೆ ಲಭ್ಯ ಆಗೋದಿಲ್ಲ. ಮುಂದಿನ ನೋಡೋದಾದರೆ, ಮನೆಯಲ್ಲಿ ಚಾಕು, ಕತ್ತಿ, ಕತ್ರಿ ಇವುಗಳು ಶಾರ್ಪ್ ಆಗಿರುವಂಥ ಎಡ್ಜಸ್ಸನ್ನು ಮೇಲೆ ಇರೋ ರೀತಿ ಇಡಬಾರ್ದು. ಆ ರೀತಿ ಇಟ್ಟಿದ್ದೆ ಆದರೆ ಪ್ರತಿಕೂಲ ಒಂದು ಶಕ್ತಿಗಳು ಮನೆಯನ್ನು ಪ್ರವೇಶ ಮಾಡುತ್ತೆ, ಅಲ್ಲಿ ಬಂದು ನೆಲೆಸುತ್ತೆ. ಈ ರೀತಿ ಆದಾಗ ಲಕ್ಷ್ಮೀ ದೇವಿ ಮನೆಯಲ್ಲಿ ಇರೋದಿಲ್ಲ. ಇನ್ನು ಮನೆಯ ಹಾಲ್ನಲ್ಲಿ ಉತ್ತರ ದಿಕ್ಕಿಗೆ ಒಂದು ಬಿದಿರು ಗಿಡವನ್ನು ತಂದು ಇಟ್ಟಿದ್ದೆ ಆದರೆ ಮನೆಯಲ್ಲಿ ಲಕ್ಷ್ಮೀ ದೇವಿ ತಾಂಡವ ಆಡ್ತಾಳೆ. ಬ್ಯಾಂಬೂ ಟ್ರೀ ಅಥವಾ ಬ್ಯಾಂಬೂ ಪ್ಲ್ಯಾಂಟ್ ಅಂತ ಹೇಳ್ತೀವಿ, ಅದನ್ನು ಹಾಲ್ನಲ್ಲಿ ಉತ್ತರ ದಿಕ್ಕಿಗೆ ಇಟ್ಟಿದ್ದೆ ಆದರೆ ಲಕ್ಷ್ಮೀ ದೇವಿಯ ಕಟಾಕ್ಷ ಲಭ್ಯ ಆಗುತ್ತೆ. ಇನ್ನು ಮನೆಯ ಈಸ್ಟ್ ಕಡೆ ಅಂದರೆ ಪೂರ್ವದ ಕಡೆ ಮೂರು ಮಣ್ಣಿನ ಪಾಟ್ಗಳಲ್ಲಿ ಗಿಡಗಳನ್ನು ಇಟ್ಟಿದ್ದೆ ಆದರೆ ಲಕ್ಷ್ಮೀ ದೇವಿ ಮನೆಯಲ್ಲಿ ನರ್ತನ ಆಡಿ ಇರ್ತಾಳೆ ಅಂತ ಹೇಳ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ರೂಮ್ನಲ್ಲಿ ಗಿಡಗಳನ್ನು ಇಡಬಾರ್ದು, ಇದರಿಂದ Lakshmi kataksha ಕಡಿಮೆ ಆಗುತ್ತೆ. ಸಾಧ್ಯವಾದರೆ ಶನಿವಾರ ಅರಳಿ ಕಟ್ಟೆ ಹತ್ರ ಕೆಳಗಡೆ ಬಿದ್ದಿರುವಂಥ ಒಂದು ಅರಳಿ ಎಲೆಯನ್ನು ತೊಗೊಂಬಂದು ಅದನ್ನು ನೀರಲ್ಲಿ ಶುದ್ಧಿ ಮಾಡಿಕೊಂಡು ದೇವ್ರ ಮನೆಯಲ್ಲಿ ಇಟ್ಟು ಪ್ರತಿದಿನ ಪೂಜೆ ಮಾಡಿ. ಮುಂದಿನ ಶನಿವಾರ ಆ ಎಲೆಯನ್ನು ತೊಗೊಂಡು ಹೋಗಿ ಅಲ್ಲೇ ಹಾಕಿ ಮತ್ತೆ ಹೊಸ ಎಲೆಯನ್ನು ತೊಗೊಂಬಂದು ಪೂಜೆಯನ್ನು ಮುಂದುವರಿಸಿ. ಇದೇ ರೀತಿ ಮಾಡೋದ್ರಿಂದ Lakshmi kataksha ಮನೆಯಲ್ಲಿ ಸದಾ ನೆಲೆಸಿರುತ್ತೆ. ಎಲ್ಲರಿಗೂ ನಮಸ್ಕಾರ.